ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಇವತ್ತು ನಾನು ತುಂಬ ಅಪರೂಪವಾದಂತಹ ಸಾಂಪ್ರದಾಯಿಕ ಸಿಹಿಯನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಎರೆಯಪ್ಪ ಅಥವಾ ಎರಿಯೇವು ಅಂತ ಕರೀತಾರೆ. ಸೌತೆಕಾಯಿಯಿಂದ ಮಾಡುವಂತಹ ಈ ಒಂದು ಸಿಹಿ ತುಂಬ ಹಳೆ ಕಾಲದ ಒಂದು ಸಿಹಿ, ತುಂಬ ರುಚಿ ಇರುತ್ತೆ, ಹಾಗೆ ಮಾಡೋದಕ್ಕೂ ತುಂಬಾ ಸುಲಭ. ಈ ರೆಸಿಪಿಯನ್ನು ಸಾಮಾನ್ಯವಾಗಿ ಮಲೆನಾಡಿನ ಬ್ರಾಹ್ಮಣರ ಮನೆಗಳಲ್ಲಿ ಮೊದಲು ಮಾಡ್ತಾಯಿದ್ರು. ಈಗ ಎಷ್ಟು ಜನರ ಮನೆಯಲ್ಲಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಈ ರೆಸಿಪಿಯನ್ನು ಅಮ್ಮ ಮತ್ತು ದೊಡ್ಡಮ್ಮನಿಂದ ಕೇಳಿ ಮಾಡ್ತಾಯಿರೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಸಾಮಾನ್ಯವಾಗಿ ಮಾಲ್ಪುವ ಅಥವಾ ಮಾಲ್ಪುರಿಯ ಕ್ಯಾಟಗರಿಗೆ ಸೇರಿದಂತಹ ಸಿಹಿ ಅಂತ ಇದನ್ನು ಹೇಳ್ಬೋದು. ಇದಕ್ಕೆ ನಾನು ಮೊದಲಿಗೆ ಅಕ್ಕಿಯನ್ನು ನೆನೆ ಹಾಕಿದ್ದೀನಿ. ಚೆನ್ನಾಗಿ ತೊಳೆದು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ 3ರಿಂದ 4 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ನಾನಿಲ್ಲಿ ಮಂಗಳೂರು ಸೌತೆಯನ್ನು ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಸೌತೆಕಾಯಿಯನ್ನು ತೊಗೋಬೋದು, ಹಾಗೆ ಮೊಗೆಕಾಯಿ ಅಂತ ಕರೀತಾರೆ ಅದನ್ನು ಕೂಡ ತೊಗೋಬೋದು. ಇಲ್ಲಿ ಸಿಪ್ಪೆ ಮತ್ತು ಬೀಜವನ್ನೆಲ್ಲ ತೆಗೆದು ತುರಿದು ಇಟ್ಕೊಂಡಿರಬೇಕು. ನಾನಿಲ್ಲಿ ಅರ್ಧ ಮಂಗಳೂರು ಸೌತೆಕಾಯಿಯನ್ನು ತಗೊಂಡು ತುರಿದು ಇಟ್ಕೊಂಡಿದ್ದೀನಿ. ಈಗ ಮಿಕ್ಸರ್ ಜಾರ್ಗೆ ನೆನೆದಂತಹ ಅಕ್ಕಿ ನೀರಿನಂಶವನ್ನೆಲ್ಲ ತೆಗೆದು ಹಾಕೋಬೇಕು. ನೀರಿನಂಶ ಸ್ವಲ್ಪನೂ ಇರಬಾರ್ದು, ಯಾಕೆಂದರೆ ಹಿಟ್ಟು ನೀರು ನೀರಾದರೆ ಆ ಎರಿಯಪ್ಪವನ್ನು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಹಿಟ್ಟು ಗಟ್ಟಿಯಾಗಿರಬೇಕು, ಉದ್ದಿನ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿರಬೇಕು. ನೀರನ್ನೆಲ್ಲ ಬಸಿದು ಅಕ್ಕಿಯನ್ನು ತಗೋಬೇಕು. ಹಾಗೆ ತುರಿದಂತಹ ಸೌತೆಕಾಯಿಯನ್ನು ತಗೋಬೇಕು. ನಾವು ಸೌತೆಕಾಯಿ ಹಾಕ್ತಾ ಇರೋದ್ರಿಂದ ಅದರಲ್ಲೇ ನೀರಿನ ಅಂಶ ಇರುತ್ತೆ, ಅಷ್ಟೇ ಸಾಕಾಗುತ್ತೆ ಹಿಟ್ಟನ್ನು ಮಾಡೋದಕ್ಕೆ. ಹಾಗೆ ಬೆಲ್ಲವನ್ನು ಹಾಕೋಬೇಕು. ಬೆಲ್ಲದಲ್ಲೂ ಕೂಡ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರನ್ನು ಸ್ವಲ್ಪನೂ ಹಾಕಬಾರ್ದು. ನಾನು ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಬೀಜಗಳನ್ನು ಹಾಕಬೇಕು. ಹಸಿ ತೆಂಗಿನ ತುರಿಯನ್ನು ಇಲ್ಲಿ ಸೇರಿಸ್ಕೋಬೇಕು. ಇದರಿಂದ ಸಾಫ್ಟಾಗಿ ಬರುತ್ತೆ. ಇದನ್ನೆಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಸ್ವಲ್ಪನೂ ನೀರನ್ನು ಸೇರಿಸೋ ಅಗತ್ಯ ಇಲ್ಲ, ಯಾಕೆಂದರೆ ನಾವು ಸೌತೆಕಾಯಿಯನ್ನು ಹಾಕಿರೋದ್ರಿಂದ ಸೌತೆಕಾಯಿಯಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅಷ್ಟೇ ಸಾಕಾಗುತ್ತೆ. ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದಕ್ಕೆ ಎಕ್ಸ್ಟ್ರಾ ನೀರನ್ನು ಎಲ್ಲೂ ಸೇರಿಸಬೇಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ನಾರ್ಮಲಾಗಿ ನಾವು ದೋಸೆಗೆಲ್ಲ ಹೇಗೆ ಹಾಕ್ತೀವೋ ಅದೇ ರೀತಿಯಲ್ಲಿ ಹಾಕೋಬೇಕು.
ಚೆನ್ನಾಗಿ ಮಿಶ್ರ ಮಾಡಿ ಹಿಟ್ಟನ್ನು ಇಟ್ಕೋಬೇಕು. ಇದನ್ನು ಇಮಿಡಿಯೇಟಾಗಿ ಮಾಡ್ಬೋದು, ನೆನೆಯೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ಮಾಡಿದ ಮೇಲೆ ಇದನ್ನು ಬಿಡಬೇಕು ಹಾಗೆಲ್ಲ ಏನೂ ಇಲ್ಲ. ನೋಡಿ ಕನ್ಸಿಸ್ಟೆನ್ಸಿ ಉದ್ದಿನ ಹಿಟ್ಟು, ಉದ್ದಿನ ದೋಸೆ ಹಿಟ್ಟನ್ನು ನಾವು ಮಾಡ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ಈ ಎರಿಯಪ್ಪದ ಹಿಟ್ಟು ಇರಬೇಕು. ಸಾಮಾನ್ಯವಾಗಿ ಮೊದಲೆಲ್ಲ ಈ ರೀತಿಯ ಒಂದು ಕಾವಲಿಯಲ್ಲಿ ಎರಿಯಪ್ಪವನ್ನು ಮಾಡ್ತಾಯಿದ್ರಂತೆ. ಇದನ್ನು ನನ್ನ ಅಜ್ಜನ ಮನೆಯಲ್ಲಿ ಇದು ಈಗಲೂ ಇದೆ. ನಿಮಗೆ ತೋರಿಸೋದಕ್ಕೋಸ್ಕರ ಅವರ ಹತ್ರ ಹೇಳಿ ವಿಡಿಯೋವನ್ನು ಮಾಡಿ ತರಿಸ್ಕೊಂಡಿರೋದು. ಇಲ್ಲಿ ನಾನು ನಾರ್ಮಲ್ ಎಣ್ಣೆ ಕಾವಲಿಯನ್ನು ಇಟ್ಟು ಎಣ್ಣೆಯನ್ನು ಮಧ್ಯಮ ಉರಿಯಲ್ಲಿ ಬಿಸಿ ಮಾಡಿ ಈ ರೀತಿ ಮಧ್ಯದಲ್ಲಿ ಸೌಟ್ನಲ್ಲಿ ಹಿಟ್ಟನ್ನು ಹಾಕಬೇಕು. ಆಚೆ ಈಚೆ ಸ್ಪ್ರೆಡ್ ಮಾಡಬಾರ್ದು. ಅದು ನೋಡಿ ಈ ರೀತಿ ನೀಟಾಗಿ ಉಬ್ಬಿ ಬರುತ್ತೆ. ಬಂದ ನಂತರ ಇದನ್ನು ಎರಡೂ ಕಡೆಯಲ್ಲೂ ಚೆನ್ನಾಗಿ ಹೊಂಬಣ್ಣ ಬರುವವರೆಗೂ ಬೇಯಿಸಬೇಕು. ಇದು ಯಾವ ರೀತಿ ಇರುತ್ತೆ ಅಂತಂದರೆ ಅಂಚು ಡಾರ್ಕಾಗಿ ಕೆಂಪಾಗಿ ಬರುತ್ತೆ, ಮಧ್ಯದಲ್ಲಿ ಗೋಲ್ಡನ್ ಕಲರ್ ಬರುತ್ತೆ. ಆ ರೀತಿಯಲ್ಲಿ ಇದನ್ನು ಬೇಯಿಸಬೇಕು. ಆ ರೀತಿ ಬರೋವರೆಗೂ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದು ನೋಡೋದಕ್ಕೆ ಸಾಮಾನ್ಯವಾಗಿ ಕಜ್ಜಾಯ ಎಲ್ಲ ಇರುತ್ತಲ್ಲ, ಅದೇ ರೀತಿ ಇರುತ್ತೆ. ಆದರೆ ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನೋಡೋದಕ್ಕೆ ಬನ್ಸ್ ಥರನೂ ಕಾಣಿಸ್ಬೋದು ಕೆಲವರಿಗೆ, ಆದರೆ ಟೇಸ್ಟ್ ಮಾತ್ರ ಬೇರೆ ರೀತಿಯೇ ಇರುತ್ತೆ. ಈ ರೀತಿ ಹೊಂಬಣ್ಣ ಬರುವವರೆಗೂ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಇದನ್ನು ಬಾಳೆಹಣ್ಣಲ್ಲೂ ಮಾಡ್ತಾರೆ, ಹಾಗೆ ಮುಳ್ಳು ಸೌತೆಯಿಂದ ನಾನು ಮೊದಲೇ ಹೇಳಿದೆ. ಹಾಗೆ ಅಕ್ಕಿ ಬೆಲ್ಲ ಎರಡನ್ನೇ ಹಾಕಿ, ಅಕ್ಕಿ ಬೆಲ್ಲ ಕಾಯಿಯನ್ನು ಅಷ್ಟೇ ಹಾಕಿ, ಬೇರೆ ಏನನ್ನೂ ಹಾಕದೆ ಕೂಡ ಇದನ್ನು ಮಾಡ್ತಾರೆ. ಆದರೆ ಕುಕುಂಬರ್ ಅಂದರೆ ಸೌತೆಕಾಯಿ ಹಾಕೋದ್ರಿಂದ ಒಂದು ಬೇರೆ ರೀತಿಯ ಒಂದು ಪರಿಮಳನೇ ಈ ಎರಿಯಪ್ಪ ಕೊಡುತ್ತೆ. ತುಂಬ ಟ್ರೆಡಿಷ್ನಲ್ ಅಂದರೆ ಸಾಂಪ್ರದಾಯಿಕವಾದಂತಹ ಸಿಹಿ. ತುಂಬ ಜನರ ಮನೆಯಲ್ಲಿ ಇದನ್ನು ಈಗ ಮಾಡೋದೇ ಇಲ್ಲ. ನಾನು ಇದನ್ನು ತೋರಿಸ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ, ಫೀಡ್ಬ್ಯಾಕನ್ನು ನನಗೆ ಹೇಳಲೇಬೇಕು. ಈ ರೀತಿ ತೆಗೆದ ನಂತರ ಇನ್ನೊಂದು ಸೌಟಿನಲ್ಲಿ ಪ್ರೆಸ್ ಮಾಡಿ ಚೆಂಚಿನ ಎಣ್ಣೆಯನ್ನೆಲ್ಲ ತೆಗೆದ್ರೆ ರುಚಿಯಾದಂತಹ ಎರಿಯಪ್ಪ ರೆಡಿ. ನೋಡಿ, ನೋಡೋದಕ್ಕೆ ಅಂಚೆಲ್ಲ ಡಾರ್ಕ್ ಗೋಲ್ಡನಲ್ಲಿದೆ, ಟೆಕ್ಸ್ಚರ್ ಬರಬೇಕು. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you.